Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ನೋಡಿ, ನೆಕ್ಸ್ಟ್ ಡೇ ಶಿವರಾತ್ರಿ ಹಬ್ಬದ ನೆಕ್ಸ್ಟ್ ಡೇ ಬೆಳಿಗ್ಗೆ ನಾವು ನಾನು ನನ್ನ ಮಗಳು ದೇವಸ್ಥಾನಕ್ಕೆ ಹೋಗಿದ್ವಿ. ಶಿವರಾತ್ರಿ ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಲಿಲ್ಲ, ಯಾಕೆಂದರೆ ತುಂಬ ಜನ ಇದ್ದರು, ಜಾಸ್ತಿ ರಶ್ ಇತ್ತು, ಅದಕ್ಕೆ ಅವತ್ತು ಹೋಗೋಕ್ಕಾಗಲಿಲ್ಲ. ಅದ್ರ ನೆಕ್ಸ್ಟ್ ಡೇ ಬೆಳಿಗ್ಗೆ ಬಂದಿದ್ದು. ಇವಾಗ ನೋಡಿ, ಆರಾಮಾಗಿ ಫ್ರೀಯಾಗಿ ದೇವ್ರನ್ನ ನೋಡಿಕೊಂಡು ಎಷ್ಟೊತ್ತು ಬೇಕಾದರೂ ದೇವ್ರನ್ನ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಹಬ್ಬದ ದಿವಸ ಬಂದರೆ ಕೀವಲ್ಲಿ ಬೇಗ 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 ಹೋಗಿ ಅಂತ ಹೇಳಿ ಸುಮ್ಮನೆ ಕರೆಕ್ಟಾಗಿ ನೋಡೋಕ್ಕೂ ಬಿಡೋದಿಲ್ಲ, ಬೇಗ ಬೇಗ ತಳ್ತಾ ಇರ್ತಾರೆ. ನನಗೆ ಆ ಥರ ಕೀವಲ್ಲೆಲ್ಲ ನಿಂತ್ಕೊಂಡು ಬರೋದಕ್ಕೆ ಇಷ್ಟ ಇಲ್ಲ. ಇವತ್ತು ಹೋದರೂ ಅಷ್ಟೇ, ನಿನ್ನೆ ಹೋದರೂ ಅಷ್ಟೇ, ದೇವರು ದೇವರೇ ತಾನೇ, ದೇವರೆಲ್ಲೂ ಹೋಗಲ್ಲ, ಅಲ್ಲೇ ಇರ್ತಾರೆ ಅಂತ ಹೇಳ್ಬಿಟ್ಟು ಯಾವಾಗಲೂ ನಾನು ಹಬ್ಬ ಆಗಿ ನೆಕ್ಸ್ಟ್ ಡೇನೇ ನಾನು ದೇವಸ್ಥಾನಕ್ಕೆ ಬರೋದು. ಮನಸ್ಫೂರ್ತಿಯಾಗಿ ದೇವ್ರನ್ನ ನೋಡಿಕೊಂಡು ಪೂಜೆ ಮಾಡಿಸ್ಕೊಂಡು ಅವತ್ತು ಊಟ ಕೂಡ ಹಾಕ್ತಾರೆ, ಊಟನೂ ಮಾಡಿಕೊಂಡು ನೆಮ್ಮದಿಯಾಗಿ ಮನೆಗೆ ಬರ್ಬೋದು. ನನಗೆ ತುಂಬ ಇಷ್ಟ ಈ ಥರ ನೆಕ್ಸ್ಟ್ ಡೇ ಬರೋಕ್ಕೆ. ಅಲಂಕಾರ ಕೂಡ ಅಷ್ಟೇ, ಹಬ್ಬದ ದಿನ ಏನು ಮಾಡಿರ್ತಾರೋ ಅದೇ ಅಲಂಕಾರ ಹಾಗೇ ಇರುತ್ತೆ. ಕೀವಲ್ಲೆಲ್ಲ ಕಷ್ಟಪಟ್ಕೊಂಡು ನೂಕಾಡ್ಕೊಂಡು ಹೋಗೋಕ್ಕೆ ನನಗೆ ಇಷ್ಟ ಇಲ್ಲ. ಆವಾಗ ನಾವು ಪೂಜೆನೂ ಮಾಡ್ಸೋಕ್ಕಾಗಲ್ಲ. ನಾವು ತಂದಿರೋ ತೆಂಗಿನಕಾಯಿ, ಬಾಳೆಹಣ್ಣು, ಹೂವು ಎಲ್ಲ ಏನಿರುತ್ತೋ ಅದನ್ನು ದೇವ್ರ ಹತ್ರಕ್ಕೂ ಕೂಡ ಬಿಡೋದಿಲ್ಲ. ಅಲ್ಲೇ ಆಚೆಗಡೆ ಬುಟ್ಟಿ ಇಟ್ಟಿರ್ತಾರೆ, ನಾವು ತಗೊಂಡೋಗಿರೋದೆಲ್ಲ ಆ ಬುಟ್ಟಿನಲ್ಲೇ ಹಾಕಿಸ್ಕೊಂಡ್ಬಿಡ್ತಾರೆ, ಪೂಜೆನೂ ಮಾಡೋದಿಲ್ಲ. ಸೀದಾ ಹೋಗಿ ದೇವ್ರನ್ನೂ ಕೂಡ ನೋಡಿ ಕೈ ಮುಗಿದು ಕಣ್ತುಂಬ ನೋಡೋಕ್ಕೂ ಬಿಡೋದಿಲ್ಲ. ಬೇಗ ಬೇಗ ನಡೀರಿ ಅಂತ ಹೇಳಿ ಕಳಿಸ್ತಾ ಇರ್ತಾರೆ. ನನಗೆ ಆ ರೀತಿ ಎಲ್ಲ ಹೋಗೋದಕ್ಕೆ ಇಷ್ಟ ಇಲ್ಲ. ದೇವಸ್ಥಾನಕ್ಕೆ ಹೋದರೆ ನೀಟಾಗಿ ಭಕ್ತಿಯಿಂದ ದೇವ್ರಿಗೆ ಕೈ ಮುಕ್ಕೊಂಡು ದೇವ್ರನ್ನ ನೋಡಿಕೊಂಡು ದೇವ್ರ ಹತ್ರನೇ ಪೂಜೆನೂ ಮಾಡಿಸ್ಕೊಂಡು ಬರೋದು ನನಗೆ ಇಷ್ಟ. ಅದಕ್ಕೆ ನಾನು ಯಾವಾಗಲೂ ಶಿವರಾತ್ರಿ ಹಬ್ಬ ಆಗಲಿ ಯಾವುದೇ ಹಬ್ಬ ಆಗಲಿ ಹಬ್ಬದ ದಿವಸ ನಾನು ಹೋಗೋದಿಲ್ಲ, ಅದರ ನೆಕ್ಸ್ಟ್ ಡೇ ಬೆಳಿಗ್ಗೆ ಹೋಗ್ತೀನಿ. ಅದೇ ಅಲಂಕಾರ ಹಾಗೇ ಇರುತ್ತೆ. ಆವಾಗ ನಮಗೆ ಯಾರು ಜನನೂ ಜಾಸ್ತಿ ಇರೋದಿಲ್ಲ, ಆ ಕೀವು ಇರೋದಿಲ್ಲ, ಏನೂ ಇರೋದಿಲ್ಲ. ಕಣ್ ತುಂಬ ದೇವ್ರನ್ನ ನೋಡಿಕೊಂಡು ಬ ಪೂಜೆ ಮಾಡಿಸ್ಕೊಂಡು ಆರಾಮಾಗಿ ನಿಧಾನವಾಗಿ ಬರ್ಬೋದು. ಇವತ್ತು ನಾನು ನನ್ನ ಮಗಳು ಬಂದ್ವಿ. ಟ್ಯೂಷನ್ಗೆ ಬೇರೆ ಟೈಮ್ ಆಗಿತ್ತು, ಅವಳಿಗೆ ಇವತ್ತು ಎಕ್ಸಾಮ್ ಇತ್ತು. ಎಕ್ಸಾಮ್ ಬರೆದು ಬಂದ ಮೇಲೆ ನಾವಿವಾಗ ಎರಡೂವರೆಗೆ ಬಂದಿದ್ದೀವಿ. ಇಲ್ಲಿ ಹಾಲು ಹಾಕೋದಕ್ಕೂ ಲಿಂಗ ಇಟ್ಟಿದ್ರು. ನಾವು ಬೆಳಿಗ್ಗೆ ಬಂದು ನೋಡಿದಾಗ ಅಲ್ಲಿ ಒಂದೊಂದು ಕೊಳಗ ತುಂಬ ಎಲ್ಲ ರಾತ್ರಿ ನಿನ್ನೆ ಅಭಿಷೇಕಕ್ಕೆ ಅಂತ ಹಾಲು ತಂದಿರೋರೆಲ್ಲ ಹಾಲು ಹಾಕಿರೋದನ್ನ ನೋಡಿ ಬೇಜಾರಾಯಿತು. ನಾನು ಈ ರೀತಿ ಎಲ್ಲ ಲಿಂಗದ ಮೇಲೆ ಹಾಲೆಲ್ಲ ಉಯ್ದು ಎಲ್ಲ ತಂದು ಮಾಡೋದಿಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಲ್ವಾ. ನೋಡಿ ಇವಾಗ ಎಷ್ಟು ಜನ ತಂದು ಉಯ್ದಿರೋದು ಎಲ್ಲ ಕೆಟ್ಟೋಗಿ ವೇಸ್ಟ್ ಆಗಿದೆ. ಇವಾಗ ಅದನ್ನು ಚೆಲ್ತಾರೆ. ಈ ರೀತಿ ಮಾಡೋ ಬದಲು ಯಾರಾದರೂ ಮಕ್ಕಳಿಗಾಗಲಿ ಬಡವ್ರಿಗೆ ಕೊಟ್ಟರೆ ಅವರಾದರೂ ಹೊಟ್ಟೆ ತುಂಬ ಕುಡಿತಾರೆ ಅಲ್ವಾ. ಈ ರೀತಿ ಹಾಲು ಉಯ್ಯೋದೆಲ್ಲ ನನಗಿಷ್ಟ ಇಲ್ಲ, ಸುಮ್ಮನೆ ವೇಸ್ಟ್ ಅನಿಸುತ್ತೆ.
ಎಲ್ಲ ಈ ರೀತಿ ಉಯ್ದಿದ್ದಾರೆ, ಎಲ್ಲ ಮೊಸರು ಥರ ಆಗಿ ಕೆಟ್ಟೋಗಿತ್ತು. ಈ ರೀತಿ ಹಾಲು ಹಾಕೋದು ಕೂಡ ನನಗಿಷ್ಟ ಇಲ್ಲ. ಅದ್ರ ಬದಲು ಯಾರಿಗಾದ್ರೂ ಬಡ ಮಕ್ಕಳಿಗೆ ಕೊಟ್ಟರೆ ಅವರಾದರೂ ಹೊಟ್ಟೆ ತುಂಬ ಕುಡಿತಾರೆ ಅಂತ ಅನ್ನಿಸ್ತು.
ಹಾಯ್ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ನಾನು ನನ್ನ ಮಗಳಿಬ್ಬರೇ ಹೋಗಿದ್ವಿ. ಯಾಕೆಂದರೆ ನನ್ನ ಮಗನಿಗೆ ಕಾಲೇಜ್ ಇದೆ, ಅವನು ಕಾಲೇಜ್ಗೆ ಹೋಗಿದ್ದಾನೆ. ನನ್ನ ಮಗಳು ಎಕ್ಸಾಮ್ ಇತ್ತು, ಎಕ್ಸಾಮ್ ಬರೆದು ಬಂದಮೇಲೆ ಇವಾಗ ಹೋದ್ವಿ ನಾವು ಎರಡೂವರೆಗೆ. ಹೋಗಿ ದೇವ್ರು ನೋಡ್ಕೊಂಡು ಪೂಜೆ ಮಾಡಿಕೊಂಡು ಊಟ ಇಸ್ಕೊಂಡು ಬಂದು ಮನೆಯಲ್ಲೇ ತಿಂದ್ವಿ. ನಾವು ಹೋಗೋಷ್ಟೊತ್ತಿಗೆ ಎಲ್ಲ ಊಟ ಖಾಲಿಯಾಗಿತ್ತು. ಅನ್ನ ಸಾರು ಮೊಸರನ್ನ ಮಾತ್ರ ಇತ್ತು. ಬೆಳಗ್ಗೆಯಿಂದ ಪಲಾವು ಕೇಸರಿ ಭಾತ್ ಎಲ್ಲ ಕೊಟ್ರಂತೆ. ನಾನು ನನ್ನ ಮಕ್ಕಳು ಬರಲಿ ಅಂತ ಕಾಯ್ತಾ ಇದ್ದೆ. ಆಮೇಲೆ ನೋಡಿದ್ರೆ ನನ್ನ ಮಗ ಇನ್ನೂ ಬಂದಿಲ್ಲ ಕಾಲೇಜ್, ಅವನಿಗೆ ಬಿಡೋದು ಲೇಟು. ನನ್ನ ಮಗಳು ಬಂದ್ಲು. ಆಮೇಲೆ ನಾವಿಬ್ಬರೇ ಹೋಗಿ ಅನ್ನ ಸಾರು ಮೊಸರನ್ನ ಈಸ್ಕೊಂಡು ಬಂದ್ವಿ ದೇವಸ್ಥಾನಕ್ಕೆ ಹೋಗಿ. ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಜಾಸ್ತಿ ಜನ ಇರಲಿಲ್ಲ ನಾವು ಹೋದಾಗ. ಆದ್ರೂ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಮಾಡಿದೆ ಅಷ್ಟೆ. ಆಮೇಲೆ ತಿರ್ಗಾ ಹೋಗ್ಬೇಕಾ ನೋಡಬೇಕು. ತಿರ್ಗಾ ಹೋಗೋಣ ಚಿಂಟು, ನೀನು ಟ್ಯೂಷನ್ಗೆ ಹೋಗ್ತೀಯಲ್ಲ. ನನ್ನ ಮಗಳು ಟ್ಯೂಷನ್ಗೆ ಹೋಗ್ತಾಳೆ ತಿರ್ಗಾ ಹೋಗೋಕ್ಕೆ. ನನ್ನ ಮಗ ಬರೋದು ನಾಲ್ಕೂವರೆ ಐದು ಗಂಟೆ ಆಗುತ್ತೆ, ಆವಾಗ ನೋಡಬೇಕು. ತಿರ್ಗಾ ಹೋಗಿ ಅಲ್ಲೆಲ್ಲ ಸ್ವಲ್ಪ ಹೊತ್ತು ಕೂತಿದ್ದು ಬರೋಕ್ಕೆ ಚೆನ್ನಾಗಿರುತ್ತೆ. ಟ್ಯೂಷನ್ಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಗ ಹೋಗಿ ಬೇಗ ಬಂದ್ಬಿಟ್ವಿ. ಇವತ್ತೇನು ಅಡುಗೆ ಮಾಡಿಲ್ಲ, ಎಲ್ಲ ಪಾಯಸ ಅನ್ನ ರಸಮ್ಮು ಎಲ್ಲ ಹಂಗೆ ಐತಿ, ಅದನ್ನೇ ತಿನ್ನೋದು ಇವತ್ತೆಲ್ಲ. ಏನು ಅಡುಗೆ ಮಾಡಲ್ಲ ಇವತ್ತು. ನಿನ್ನೆ ಏನು ಕೆಲಸ ಆಯಿತು ಗೊತ್ತಾ? ಹ್ಞೂ ನಿನ್ನೆ ಶಿವರಾತ್ರಿ ಹಬ್ಬ, ಇವತ್ತು ಅದ್ರ ನೆಕ್ಸ್ಟ್ ಡೇ. ಇವತ್ತು ದೇವಸ್ಥಾನದಲ್ಲಿ ಊಟ ಇರೋದು, ಅದಕ್ಕೆ ಹೋಗಿ ಊಟ ಮಾಡಿ ಊಟ ಇಸ್ಕೊಂಡು ಅಲ್ಲೇ ತಿನ್ಬೋದು, ಇಲ್ಲ ಮನೆಗಾದರೂ ತೊಗೊಂಬರ್ಬೋದು. ನಾವು ಮನೆಗೆ ತಂದುಬಿಟ್ವಿ, ಅಲ್ಲಿ ಕುತ್ಕೊಂಡು ಎಲ್ಲ ತಿನ್ನೋದು ಬೇಡ ಅಂತ ಹೇಳ್ಬಿಟ್ಟು. ತಿರ್ಗಾ ತಿರ್ಗಾ ಹಾಕಿಸ್ಕೊಳವ್ರಾದರೆ ಒಂದು ನಿಮಿಷ ಫೋನ್ ಬರ್ತೈತೆ. ನನ್ನ ಮಗ ಫೋನ್ ಮಾಡಿದ್ದ, ಇವಾಗ ಬರ್ತಾ ಇದ್ದಾನಂತೆ. ನಿನ್ನೆ ಶಿವರಾತ್ರಿ ಹಬ್ಬ, ಇವತ್ತು ಅದ್ರ ನೆಕ್ಸ್ಟ್ ಡೇ. ಇವತ್ತು ದೇವಸ್ಥಾನದಲ್ಲಿ ಊಟ ಇರೋದು.
ಅದಕ್ಕೆ ಊಟ ಮಾಡೋಕ್ಕೆ ಅಂತ ಹೋದ್ವಿ. ಅಲ್ಲೇ ಊಟ ಮಾಡೋರಾದರೆ ಊಟ ಮಾಡಿ ಅಲ್ಲೇ ಹಾಕಿಸ್ಕೊಂಡು ತಿರ್ಗಾ ಬೇಕು ಅಂದರೆ ಹಾಕಿಸ್ಕೊಂಡು ತಿನ್ಬೋದು. ನಾವೆಲ್ಲ ತಿರ್ಗಾ ಹಾಕ್ಸ್ಕೊಳ್ಳಲ್ಲ, ಪ್ರಸಾದ ಸಿಕ್ಕಿದ್ರೆ ಸಾಕು, ಒಂದೇ ತುತ್ತು ಸಿಕ್ಕಿದ್ರು ಪ್ರಸಾದ ಅಂತ ಈಸ್ಕೊಂಡು ಮನೆಗೆ ಬರೋದು. ಎಷ್ಟೋ ಸತಿ ಒಂದೇ ತಟ್ಟೆ ಈಸ್ಕೊಂಡು ಬಂದು ನಾವು ನಾಲ್ಕು ಜನನೂ ತಿಂತೀವಿ. ಆ ಥರ ವೇಸ್ಟ್ ಎಲ್ಲ ಮಾಡಲ್ಲ, ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಹಾಕ್ಸ್ಕೊಂಡು ಬಂದು ದೇವ್ರ ಪ್ರಸಾದ ಅಂತ ತಿಂದ್ಬಿಡೋದಷ್ಟೆ. ಆ ಥರ ಇವಾಗ ಸ್ವಲ್ಪ ನಾನು ನನ್ನ ಮಗಳು ಹಾಕ್ಸ್ಕೊಂಡು ಬಂದ್ವಿ. ಇವಾಗ ನನ್ನ ಮಗನಿಗೇನು ಸ್ವಲ್ಪ ಮಡಗಿದ್ದೀವಿ. ಅವನು ಇವಾಗ ಬಂದರೆ ಅವನು ತಿಂತಾನೆ. ಯಾಕಂದರೆ ದೇವಸ್ಥಾನದಲ್ಲಿ ಊಟ ಆಲ್ರೆಡಿ ಖಾಲಿ ಆಯಿತು. ನಾವು ಹೋದಾಗೆ ಲಾಸ್ಟು. ನಾನು ಇವು ನನ್ನ ಮಗಳು ಬರಲಿ ಅಂತ ಕಾಯ್ಕೊಂಡು ಬಂದಮೇಲೆ ಕರ್ಕೊಂಡು ಹೋದೆ. ಅವನು ನನ್ನ ಮಗನೂ ಬರ್ತಾನೆ ಅಂತ ಕಾಯ್ತಾ ಇದ್ದೆ, ಆದರೆ ಎರಡೂವರೆ ಆದರೂ ಅವನಿಗೆ ಬಿಟ್ಟಿರಲಿಲ್ಲ ಇನ್ನೂ ಕಾಲೇಜು. ಅದಕ್ಕೆ ಸರಿ ಅಂತ ನಾವಿಬ್ಬರೇ ಹೋದ್ವಿ. ನಾವಿಬ್ಬರೇ ಎರಡು ತಟ್ಟೆ ಇಸ್ಕೊಂಡು ಬಂದ್ವಲ್ಲ, ಅದರಲ್ಲಿ ನನ್ನ ಮಗನಿಗೇನು ಮಡಗಿದ್ದೀವಿ ಪ್ರಸಾದ. ಒಂದು ಒಂದೇ ತುತ್ತು ತಿಂದರೂ ಪ್ರಸಾದ ಅಲ್ವಾ, ಅದಕ್ಕೋಸ್ಕರ. ನಿನ್ನೆ ಪಾಯಸ ಮಾಡೋಕ್ಕೆ ಹೋಗಿ ಸಾವಿಗೆ ಪಾಯಸ ಮಾಡೋದು ಬೇಡ, ಯಾವಾಗಲೂ ಸಾವಿಗೆ ಗಸಗಸೆ ಹಾಕಿ ಪಾಯಸ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಬೇಡ ಅಂತ ಹೇಳ್ಬಿಟ್ಟು ಸಬ್ಬಕ್ಕಿ ಪಾಯಸ ನಿಮಗೆ ತೋರಿಸಿದ್ದೀನಲ್ಲ ವಿಡಿಯೋದಲ್ಲಿ, ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ ಹೋದೆ. ಎಷ್ಟೊಂದು ತುಪ್ಪ ಹಾಕಿ ಸಬ್ಬಕ್ಕಿ ಎಲ್ಲ ಹುರಿದು ಆಮೇಲೆ ಹಾಲು ಹಾಕಿದ ತಕ್ಷಣ ಕೆಟ್ಟೋಗ್ಬಿಡ್ತು. ಮೋಸ್ಟ್ಲಿ ಹಾಲೇ ಕೆಟ್ಟೋಗಿತ್ತೇನೋ ಇಲ್ಲ ಏನಾಯಿತು ಅಂತ ಗೊತ್ತಿಲ್ಲ. ಇನ್ನೂ ನಾನು ಬೆಲ್ಲ ಹಾಕಿರಲಿಲ್ಲ. ಹಾಲು ಹಾಕಿದಾಗೂ ಚೆನ್ನಾಗೇ ಇತ್ತು, ಆಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಕೆಟ್ಟೋಗ್ಬಿಡ್ತು. ಮೋಸ್ಟ್ಲಿ ಹಾಲೇ ಕೆಟ್ಟೋಗಿತ್ತು ಅಂತ ಕಾಣಿಸುತ್ತೆ. ಅದಕ್ಕೆ ಅದನ್ನು ಆ ಕಡೆ ಎತ್ತಿಟ್ಬಿಟ್ಟು ಮತ್ತೆ ಬೇರೆ ಹೆಸರುಬೇಳೆ ಕಡಲೆಬೇಳೆ ಎಲ್ಲ ಹಾಕಿ ಸಾವಿಗೆ ಹಾಕಿ ಮತ್ತೆ ಹಾಲು ಹಾಲು ಪಾಯಸ ಮಾಡಿದೆ. ಅದಕ್ಕೆ ಗಸಗಸೆ ಆಮೇಲೆ ಬಾದಾಮಿ ಎಲ್ಲ ತೆಂಗಿನಕಾಯಿ ಎಲ್ಲ ರುಬ್ಬಿ ಹಾಕಿ ಮಾಡಿದ್ದೆ. ಅದು ನಮ್ಮ ಫೇವ್ರೆಟ್ ಪಾಯಸ, ಯಾವಾಗಲೂ ನಾನು ಹಂಗೆ ಮಾಡ್ತೀನಿ. ಹೆಸರುಬೇಳೆ ಕಡಲೆಬೇಳೆ ಬೇಯಿಸ್ಕೊಂಡು ಬಿಡೋದು. ಅದು ಬೆಂದ ಮೇಲೆ ನೀರಲ್ಲಿ ಬೇಯಿಸ್ಕೋಬೇಕು. ಅದು ಬೆಂದ ಮೇಲೆ ಸಾವಿಗೆ ಹಾಕಬೇಕು. ಸಾವಿಗೆ ಹೆಸರುಬೇಳೆ ಕಡಲೆಬೇಳೆ ಬೆಂದಮೇಲೆ ಸಾವಿಗೆ ಹಾಕಿ, ಹುರಿದಿರೋ ಸಾವಿಗೆ ಬರುತ್ತೆ ರೋಸ್ಟೆಡ್, ಅದು ಹಾಕ್ತದ ನಾನು. ಯಾಕೆಂದರೆ ಸಾವಿಗೆ ಎಲ್ಲ ಹುರಿಯೋಕ್ಕೆ ಹೋಗಲ್ಲ ನಾನು. ಯಾಕೆ ಅಂದರೆ ಅದು ನಾವು ಹುರಿವಾಗ ಒಂದೊಂದು ಸೀದೋಗ್ಬಿಡುತ್ತೆ, ಒಂದೇ ಸಮ ಇರಲ್ಲ. ಅದಕ್ಕೋಸ್ಕರ ರೋಸ್ಟೆಡ್ ಸಾವಿಗೆನೇ ತರ್ತೀನಿ. ಅದೆರಡು ಬೆಂದ ಮೇಲೆ ಸಾವಿಗೆ ಹಾಕ್ಬಿಟ್ಟು, ಸಾವಿಗೆನೂ ಬೆಂದ ಮೇಲೆ ತೆಂಗಿನಕಾಯಿ ಗಸಗಸೆ ಮತ್ತು ಬಾದಾಮಿ ಎಲ್ಲ ರುಬ್ಬಿಟ್ಟು ಹಾಕಿ, ಆಮೇಲೆ ಅದು ಚೆನ್ನಾಗಿ ಕುದ್ಮೇಲೆ ಆಮೇಲೆ ಹಾಲು ಹಾಕಿ, ಆಮೇಲೆ ಬೆಲ್ಲ ಹಾಕಿ, ಆಮೇಲೆ ತುಪ್ಪದಲ್ಲಿ ಸ್ವಲ್ಪ ದ್ರಾಕ್ಷಿ ಇದನ್ನೆಲ್ಲ ಫ್ರೈ ಮಾಡಿ ಹಾಕೋದು. ಇದೇ ಯಾವಾಗಲೂ ಮಾಡೋದು. ಅದರಲ್ಲಿ ದ್ರಾಕ್ಷಿ ನನಗೆ ಇಷ್ಟ ಇಲ್ಲ, ನಮ್ಮನೇಲಿ ಯಾರಿಗೂ ಇಷ್ಟ ಇಲ್ಲ ದ್ರಾಕ್ಷಿ. ಅದಕ್ಕೆ ನಾನು ದ್ರಾಕ್ಷಿ ಹಾಕೋದಿಲ್ಲ, ಬರೀ ಗೋಡಂಬಿ ಬಾದಾಮಿ ಇಷ್ಟೇ ಹಾಕ್ತೀನಿ ನಾನು.
ಆಮೇಲೆ ಆ ಥರ ಪಾಯಸ ಮಾಡಿದೆ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ನನ್ನ ಮನೇಲಿ ಹೇಳ್ತಾ ಇದ್ದೆ, ಯಾವಾಗಲೂ ಹೆಸರುಬೇಳೆ ಶಾವಿಗೆ ಗಸಗಸೆ ಪಾಯಸನೇ ಮಾಡ್ತೀವಿ, ಈ ಸತಿ ಬೇರೆ ಏನಾದರೂ ಸಬ್ಬಕ್ಕಿ ಪಾಯಸ ಥರ ಮಾಡೋಣ ಅಂತ ಅಂತ ಹೋದರೆ ಅದು ಕೆಟ್ಟೆ ಹೋಯ್ತು. ನಮ್ಮ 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 ಇದ್ರಲ್ಲಿ ಬರ್ದೇ ಇಲ್ಲ ಬೇರೆ ಥರ ಪಾಯಸ ಮಾಡೋಕ್ಕೆ. ಯಾವಾಗೂ ಒಂದೇ ಥರ ಪಾಯಸ ಮಾಡಬೇಕು. ಬೇರೆ ಏನಾದರೂ ಒಂಚೂರು ಚೇಂಜ್ ಮಾಡ್ಕೊಂಡು ಮಾಡೋಣ ಅಂತ ಹೋದರೆ ಈ ಥರ ಆಗುತ್ತೆ. ಅಯ್ಯೋ, ಇವಾಗ ಬಿಸಿಲು ಬೇರೆ ಇದೆಯಲ್ಲ, ಸಬ್ಬಕ್ಕಿ ತಂಪು ಅಂತ ಹೇಳ್ಬಿಟ್ಟು ಸಬ್ಬಕ್ಕಿ ಪಾಯಸ ಮಾಡೋಕ್ಕೋದೆ, ಆದರೆ ಅದು ಕೆಟ್ಟೋಯ್ತು. ಆಮೇಲೆ ರೆಗ್ಯುಲರ್ ಯಾವಾಗೂ ಮಾಡೋದೇ ಇದೆಯಲ್ಲ, ಅದನ್ನೇ ಮಾಡೋದು, ಅದನ್ನೇ ಮಾಡಿದ್ದಾಯ್ತು. ಇವಾಗ ಅದೇ ಇದೆ, ಎಷ್ಟೊಂದು ಜಾಸ್ತಿ ಮಾಡಿಟ್ಟಿದ್ದೆ ಅದೇ ಇದೆ. ಆಮೇಲೆ ಸ್ವಲ್ಪ ರಸಮ್ ಇದೆ, ಅನ್ನ ಇದೆ, ಅದನ್ನೇ ಎಲ್ಲ ತಿನ್ನೋದು. ಆಮೇಲೆ ಪಾತ್ರೆ ಬೇರೆ ಜಾಸ್ತಿ ಇದೆ, ಅದು ಪಾತ್ರೆ ತೊಳಿಬೇಕು ನಾನಿನ್ನು. ಆ ಏನ್ನ ಯಾಕೆ ಬೆಳಗ್ಗೆ ತಿಂದಲ್ಲ, ಚಿನ್ನು ತಿನ್ಬೇಕಲ್ಲ. ದೇವಸ್ಥಾನದಲ್ಲಿ ಹಾಡಾಕಿರೋದ್ರಿಂದ ಅದು ಕೇಳಿಸ್ತಾನೆ ಇದೆ, ಏನು ಮಾಡಬೇಕು ಗೊತ್ತಿಲ್ಲ, ಕಾಪಿರೈಟ್ ಬರುತ್ತೋ ಏನೋ. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.
ಅದೇ ಹೋಗಿಲ್ಲ ಗಾಳಿ. ನೋಡಿ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆನೆ ಮೆಂತ್ಯ ಪಲಾವ್ ಮಾಡಿದ್ದೀನಿ. ದಿನಾ ಪಲಾವ್ ಪಲಾವ್ ಪಲಾವೇ ಮಾಡ್ತಾಯಿದ್ದೀನಿ. ಇವತ್ತು ಮೆಂತ್ಯ ಪಲಾವ್, ಮೆಂತ್ಯ ಸೊಪ್ಪು ತಂದಿದ್ದೆ, ಅದು ಹಾಕಿ ಇವತ್ತು ಪಲಾವ್ ಮಾಡಿದ್ದೀನಿ. ಬೇರೆ ಏನು ತರಕಾರಿ ಹಾಕಿಲ್ಲ, ಬರೀ ಮೆಂತ್ಯ ಸೊಪ್ಪು ಒಂದೇ ಹಾಕಿದ್ದೀನಿ ಸಿಂಪಲ್ಲಾಗಿ. ಯಾವಾಗೂ ಮೆಂತ್ಯ ಪಲಾವ್ಗೆ ಹೆಸರುಬೇಳೆ ಹಾಕ್ತಾಯಿದ್ದೆ, ಈ ಸತಿ ಹೆಸರುಬೇಳೆನೂ ಹಾಕಿಲ್ಲ, ಬರೀ ಮೆಂತ್ಯ ಸೊಪ್ಪು ಹಾಕಿ ಮೆಂತ್ಯ ಪಲಾವ್ ಮಾಡಿದೆ. ಪನ್ನೀರ್ ಪಲಾವ್ ಆಯಿತು, ಮಶ್ರೂಮ್ ಪಲಾವ್ ಆಯಿತು, ಇವತ್ತು ಮೆಂತ್ಯ ಪಲಾವ್. ರಾತ್ರಿ ನೈಟ್ ಊಟಕ್ಕೇನು ಅಡುಗೆ ಮಾಡಲಿಲ್ಲ, ಬೆಂಡೆಕಾಯಿ ಫ್ರೈ ಮಾಡಿದ್ದೆ. ಬೆಂಡೆಕಾಯಿ ಫ್ರೈ ಆಮೇಲೆ ಕಲ್ಲಂಗಡಿ ಹಣ್ಣು ಕಟ್ ಮಾಡಿದ್ದೆ ಅಷ್ಟೇ. ಕಲ್ಲಂಗಡಿ ಹಣ್ಣು ಬೆಂಡೆಕಾಯಿ ಫ್ರೈ ತಿಂದಿದ್ದು ನೈಟ್ ಊಟಕ್ಕೆ. ಇವಾಗ ಬೆಳಿಗ್ಗೆನೇ ಎದ್ದು ಟಿಫನ್ಗೆ ಮೆಂತ್ಯ ಪಲಾವ್ ಮಾಡಿದ್ದೀನಿ.